Welcome back to Bombat kitchen. ಇವತ್ತು ನಾನು ರಸಂ ಮಾಡ್ತಿದ್ದೀನಿ, ಟೊಮೆಟೊ ಮತ್ತು ಬೇಳೆಯನ್ನು ಉಪಯೋಗಿಸ್ಕೊಂಡು, ಮತ್ತು ರಸಂ ಪೌಡ್ರು ಕೂಡ ಹೇಗೆ ಮಾಡೋದು ಅಂತ ಇದೇ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು. ಒಂದ್ಸರಿ ಮಾಡಿಕೊಂಡ್ರೆ ನೀವು ಸ್ವಲ್ಪನೇ ಕ್ವಾಂಟಿಟಿ ಮಾಡಿಕೊಂಡ್ರು ಎರಡರಿಂದ ಮೂರು ದಿವಸ ಇದನ್ನು ಯೂಸ್ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡಿದೆ, ಸಾಂಬಾರನ್ನ ಹೇಗೆ ಮಾಡಿದೆ ಮತ್ತು ಪೌಡ್ರ್ ಹೇಗೆ ಮಾಡಿದೆ ಅಂತ ತೋರಿಸ್ಕೊಳ್ಳೋಣ. ನೋಡಿಲ್ಲಿ ಫಸ್ಟ್ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಇಲ್ಲಿ ತೊಳೆದಿರುವಂಥ ಬೇಳೆನೇ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಆ ಕ್ವಾಂಟಿಟಿಗೆ ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಂತರ ನಾನು ಕಟ್ ಮಾಡಿರುವಂಥ ಟೊಮೆಟೊ, ಸ್ವಲ್ಪ ಅರಿಶಿನ ಪುಡಿ ನೋಡಿ, ಸ್ವಲ್ಪ ಎಣ್ಣೆನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಬೇಕಾದರೆ ನೀವು ಎರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಮೂರಿಂದ ನಾಲ್ಕು ವಿಸಲ್. ನಿಮ್ಗೆ ಬೇಳೆ ಎಲ್ಲಿ ಎಲ್ಲಿವರೆಗೆ ಮೆತ್ತಗಾಗುತ್ತೆ ನಿಮ್ಮ ಬೇಳೆ ಮೇಲೆ, ಅಂದರೆ ಒಂದೊಂದು ಬೇಳೆ ಗಟ್ಟಿ ಇರುತ್ತೆ, ಒಂದು ಬೇಳೆ ಸಣ್ಣ ಇರುತ್ತೆ. ಆದ್ದರಿಂದ ಬೇಳೆ ನುಣ್ಣಗಾಗಬೇಕು, ಬೇಳೆ ಟೊಮೆಟೊ ಎರಡು ಆ ರೀತಿಯಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ, ನಾನು ನಾಲ್ಕು ವಿಸಲ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ಸಂಪೂರ್ಣವಾಗಿ ಬೆಂದಿದೆ. ಬೆಂದಿಲ್ಲ ಅಂದರೆ ನಾವು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ನೀವು ಇಲ್ಲಾಂದರೆ ನೀರನ್ನ ಸಪ್ರೇಟ್ ಮಾಡ್ಕೊಂಡು ಸ್ಮ್ಯಾಶ್ ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ, ಯಾಕಂದ್ರೆ ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊತೀನಿ. ನಾನು ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿ ಬೇಳೆ ಇತ್ತು, ಅದರಿಂದ ನಾನು ನಾಲ್ಕು ವಿಸಲ್ ಹಾಕೋದು ಸುಮ್ಮನೆ ಸ್ವಲ್ಪ ಆಗಬೇಕಿತ್ತು ಅನ್ನಿಸ್ತು, ಪರವಾಗಿಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಳ್ತಿದ್ದೀನಿ. ನಂತರ ಇಲ್ಲಿ ಸಾಂಬಾರು ಪೌಡ್ರ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಪ್ಯಾನ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ನಾನು ಕೊತ್ತಂಬರಿ ಬೀಜನ ಹಾಕ್ತಾಯಿದ್ದೀನಿ. ನೋಡಿ, ಕೊತ್ತಂಬರಿ ಬೀಜ ನಾವು ಕೊತ್ತಂಬರಿ ಕಾಳನ್ನ ಎಷ್ಟು ಹಾಕ್ತೀವೋ ಅಷ್ಟೇ ಕ್ವಾಂಟಿಟಿಯಲ್ಲಿ ನಾವು ಜೀರಿಗೆನೂ ಕೂಡ ಹಾಕಬೇಕಾಗುತ್ತೆ. ಎರಡು ಚಮಚ ನಾನು ಕೊತ್ತಂಬರಿ ಕಾಳು, ನೆಕ್ಸ್ಟು ಎರಡು ಚಮಚ ಅಷ್ಟು ಜೀರಿಗೆನ ಹಾಕಿದ್ದೀನಿ. ನಂತರ ಇದಕ್ಕೆ ಒಂದು ಕಾಲು ಚಮಚದಷ್ಟು ಇದಕ್ಕೆ ಮೆಂತ್ಯನ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು ಫಸ್ಟಿಗೆ ನಾವು. ಮತ್ತು ಒಂದು ಸ್ವಲ್ಪ ನಾನು ಕಾಳು ಮೆಣಸನ್ನ ಹಾಕ್ತೀನಿ. ಕಾಳು ಮೆಣಸು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಆದರೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಾಲು ಚಮಚದಷ್ಟು ಕಾಳು ಮೆಣಸು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಹಾಕದೇನೂ ಕೂಡ ಹುರ್ಕೋಬೋದು. ಎಣ್ಣೆ ಹಾಕಿದರೆ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಮಧ್ಯದಲ್ಲಿ ಒಂದು ಎರಡು ಕಡ್ಡಿಯಷ್ಟು ನಾನು ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ತೊಳೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಬಂದಂಗೆ ಇದಕ್ಕೆ ನಾನು ಒಂದು ಮುಷ್ಟಿಯಷ್ಟು ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿ ಇದೆ. ಇದರಲ್ಲಿ ಒಂದು ಎರಡರಿಂದ ಮೂರು ದಿವಸಕ್ಕೆ ಆಗುವಷ್ಟು ಸಾಂಬಾರು ಪೌಡ್ರ್ ಬರುತ್ತೆ ನಮಗೆ, ಅಂದರೆ ರಸಂ ಪೌಡ್ರ್ ಬರುತ್ತೆ. ಸಾಂಬಾರು ಪೌಡ್ರು ಹೇಗೆ ಮಾಡೋದು ಅಂತ ವಿಡಿಯೋ ಕೂಡ ಹಾಕಿದ್ದೀನಿ ನೋಡು, ಅದನ್ನು ಕೂಡ ಇಷ್ಟ ಆದರೆ ನೋಡ್ಕೊಳ್ಳಿ ನೀವು. ನೋಡಿ, ಇದು ಚೆನ್ನಾಗಿ ಗಮ್ಮಂತ ಪರಿಮಳ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ ನೀವು. ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈ ರೀತಿಯಾಗಿ ಸಣ್ಣ ಉರಿಯಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇದಕ್ಕೆ ಸಿಂಪಲ್ಲಾಗಿ ಮಾಡಿರುವಂಥದ್ದು, ಬೇರೆ ಏನು ಐಟಮ್ನ ಹಾಕಿಲ್ಲ. ಇದಕ್ಕೆ ಇಷ್ಟೇ ಐಟಮ್ನಲ್ಲಿ ನಾವು ಸೂಪರಾಗಿರುವಂಥ ರಸಂ ಪೌಡ್ರ್ ರೆಡಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಒಂದು ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ. ಯಾಕಂದರೆ ಜಾಸ್ತಿ ಏನು ಐಟಮ್ ಹಾಕಿಲ್ಲ, ನಿಮಗೆ ಚೆನ್ನಾಗಿ ಅನಿಸಿಲ್ಲ ಅಂದರೂ ಒಂದು ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ನಿಜವಾಗ್ಲೂ ಚೆನ್ನಾಗಿ ಅನಿಸೇ ಅನಿಸುತ್ತೆ, ಅದು ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನು ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನಾನು. ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಬರ್ಬೇಕು. ನೋಡಿ ಎಷ್ಟು ಪೌಡ್ರು ಬಂದಿದೆ. ನಮಗೆ ಇಷ್ಟೇ ಇಷ್ಟು ಪೌಡ್ರು ಕೊಡ್ತಾರೆ, ಹತ್ತು ರೂಪಾಯಿ ಪ್ಯಾಕೆಟ್ ಇರುತ್ತೆ ಅದು. ನಾವು ಈ ರೀತಿ ಒಂದು ಎರಡೆರಡು ಚಮಚ ಹಾಕ್ಕೊಂಡು ಮಾಡ್ಕೊಂಬಿಟ್ರೆ ನೋಡಿ, ಕೊತ್ತಂಬರಿ ಕಾಯಿ ಎರಡು ಚಮಚ, ಜೀರಿಗೆ ಎರಡು ಚಮಚ ಮಾಡ್ಕೊಂಬಿಟ್ರೆ ನೀವು ಒಂದು ಮೂರು ದಿವಸ ಆರಾಮಾಗಿ ಸಾಂಬಾರು ಮಾಡ್ಕೊಬೋದು. ನೋಡಿ ಯಾವ ರೀತಿಯಾಗಿದೆ ಅಂತ. ಕ್ವಾಂಟಿಟಿ ಜಾಸ್ತಿ ಇದ್ದರೆ ಇನ್ನೂ ನುಣ್ಣಗಾಗುತ್ತೆ, ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇತ್ತು ಅದನ್ನು ಸ್ವಲ್ಪ ಗದ ತರ್ತರಿಯಾಗಿದೆ ಅಷ್ಟೇ ಅದು. ಇದನ್ನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ ಬಿಸಿ ಮಾಡ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಇಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಕಾಲು ಚಮಚದಷ್ಟು ಇದಕ್ಕೆ ಸಾಸಿವೆನ ಹಾಕಿದ್ದೀನಿ, ಹಾಗೂ ಒಂದು ಕಾಲು ಚಮಚದಷ್ಟು ಜೀರಿಗೆನ ಹಾಕಿದ್ದೀನಿ. ಹಾಗೂ ಒಂದು ಒಣ ಮೆಣಸಿನ್ಕಾಯಿನ ಮುರಿದು ಮುರಿದು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸಣ್ಣದಾಗಿ ಮಾಡ್ಕೋಬೋದು. ನಂತರ ಒಂದು ಕಡ್ಡಿಯಷ್ಟು ಇದಕ್ಕೆ ಕರಿಬೇವು ಸೊಪ್ಪನ್ನ ಹಾಕಿದ್ದೀನಿ, ಸ್ವಲ್ಪ ಇಂಗು. ನೋಡಿ, ನೀವು ಸಾಂಬಾರು ಪೌಡ್ರು ಮಾಡಿ ಇಟ್ಕೊಂಡ್ಬಿಟ್ರೆ ಈ ಒಗ್ಗರಣೆ ಹಾಕೋದು, ಬೇಳೆ ಕುದಿಸಿರೋದು ಹಾಕ್ಬಿಡೋದು ಅಷ್ಟೇ. ಸಿಂಪಲಾಗಿ ಮಾಡ್ಕೋಬೋದು, ಪಟ್ಟನಾಗಿ ಮಾಡ್ಕೋಬೋದು ನೀವು. ನೋಡಿ, ನಂತರ ಸ್ವಲ್ಪ ಫ್ರೈ ಆಗಲಿ, ಪರಿಮಳ ಘಮ ಘಮ ಅಂತ ಬರ್ತಿದೆ. ನಂತರ ಸ್ವಲ್ಪ ಫ್ರೈ ಆದಮೇಲೆ ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಬೇಳೆ ಮತ್ತು ಟೊಮೆಟೊನ, ಅದನ್ನು ಹಾಕಬೇಕಾಗುತ್ತೆ. ನೋಡಿ, ನೀವು ಒಂದ್ಸರಿ ಸಾಂಬಾರು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಗ್ಗರಣೆ ಹಾಕೋದು, ಬೇಳೆ ಬಿಸಿ ಮಾಡಿರೋದು ಹಾಕೋದು, ಅಥವಾ ನೀವು ಒಗ್ಗರಣೆ ಹಾಕಿ ತರಕಾರಿಗಳನ್ನು ಹಾಕಿದ್ರೂ ಪರವಾಗಿಲ್ಲ, ಬೇಳೆ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಂತರ ಒಗ್ಗರಣೆ ಫ್ರೈ ಆಗಿದೆ. ನಂತರ ನಾವು ಬೇಯಿಸಿರೋ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಎಷ್ಟಾಗಿದೆ, ಇನ್ನೂ ನುಣ್ಣಗಾದರೆ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ ನಾನು ತೊಗರಿಬೇಳೆನ ಹಾಕಿದ್ದೀನಿ. ತೊಗರಿಬೇಳೆ ಬೇಡ ಅನ್ನೋರು ನೀವು ಹೆಸರು ಬೇಳೆಯನ್ನು ಸಹ ಹಾಕ್ಕೋಬೋದು ನೀವು. ನೋಡಿ, ಸ್ವಲ್ಪ ಗಟ್ಟಿ ಅನ್ನಿಸ್ತು ನಮಗೆ. ಇದು ರಸಮ್ ಆಗಿರೋದ್ರಿಂದ ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಅದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ತೆಳ್ಳಗಾದರೆ ನಮಗೆ ರಸಮ್ಮು ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ, ಸ್ವಲ್ಪ ಕುದಿ ಬರ್ತಿದೆ ಅನ್ನುವಾಗ ನಾವು ಇದಕ್ಕೆ ನಾವು ಮಾಡಿಟ್ಕೊಂಡಿರೋ ಸಾಂಬಾರು ಪೌಡ್ರನ್ನ ಹಾಕೋಣ. ನಂತರ ನಾನು ಉಪ್ಪನ್ನು ಹಾಕಿಲ್ಲ, ಉಪ್ಪನ್ನ ನಾನು ಈಗ ಹಾಕ್ತೀನಿ. ನೀವು ಬೇಳೆ ಬೇಯಿಸ್ಕೊಳ್ಳೋ ಉಪ್ಪನ್ನ ಕೂಡ ಸ್ವಲ್ಪ ಹಾಕಿರ್ತೀರ, ಅದನ್ನು ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನೋಡಿ, ಉಪ್ಪನ್ನ ಹಾಕಿಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಹಾಗೆ ನಾನು ಅರಿಶಿನನೂ ಕೂಡ ಆವಾಗಲೇ ಹಾಕಿದ್ದಿಲ್ಲ, ಸ್ವಲ್ಪನೇ ಸ್ವಲ್ಪ ಬೇಳೆ ಬೇಯಿಸಿ ಹಾಕಿದ್ನಲ್ಲ, ಈಗ ಸ್ವಲ್ಪ ಕಲರ್ ಬರಲಿ ಅಂತ ಇನ್ನು ಸ್ವಲ್ಪ ಹಾಕಿದ್ದೀನಿ ನಾನು. ನಂತರ ಇಲ್ಲಿ ನಾವು ಮಾಡಿರುವಂಥ ರಸಂ ಪೌಡ್ರು ಇಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. ನೋಡಿ, ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಇದನ್ನು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪು ಇತ್ತು ಅಂದ್ರೆ ಹಾಕ್ಕೊಳ್ಳಿ, ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದರಿಂದ ಹಾಕಿಲ್ಲ ನಾನು. ಕೊತ್ತಂಬರಿ ಸೊಪ್ಪು ಹಾಕಿದ್ರು ಅದೊಂಥರ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಒಂದೊಂದು ಐಟಮ್ ಹಾಕಿದ್ರೆ ಒಂದೊಂದು ಥರ ಟೇಸ್ಟ್ ಕೊಡುತ್ತೆ. ನೋಡಿ, ಮಿಕ್ಸ್ ಆದಮೇಲೆ ಸ್ವಲ್ಪ ಕುದಿ ಬರಲಿ. ನಂತರ ಪಕ್ಕದಲ್ಲಿ ನಾನು ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಆ ರಸ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ರಸಮ್ಗೆ ಉಪ್ಪು ಹುಳಿ ಖಾರ ಇದ್ರೇ ಅದು ರಸಮ್ ಅಂತ ತುಂಬ ಚೆನ್ನಾಗಿರುತ್ತೆ ಅಂತ.
ನೋಡಿ, ಕುದಿ ಬಂದಿದೆ. ಈಗ ನಾನು ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಬೆಲ್ಲ ಬೆಲ್ಲ ಮತ್ತು ಹುಳಿ ಹಾಕಿದ್ರೆ ನಮ್ಮ ರಸಮ್ಮು ಬೇರೆ ಲೆವೆಲಿಗೆ ಟೇಸ್ಟ್ ಕೊಡುತ್ತೆ. ನೋಡಿ, ನಮ್ಮ ರಸಮ್ಮು ಸಿಂಪಲಾಗಿ ರೆಡಿ ಆಗುತ್ತೆ. ನಿಮ್ಗೆ ಸಿಂಪಲ್ ಅಂದರೆ ಪ ಸಿಂಪಲ್ಲ ಏನಿದೆ ಇದರಲ್ಲಿ ಅನ್ಕೋಬೋದು ನೀವು. ಯಾಕಂದರೆ ಸಾಂಬಾರು ಪೌಡ್ರ್ ಮಾಡಿಕೊಂಡ್ರೆ ಸಿಂಪಲ್ಲೇ ಇದೆ, ಅಷ್ಟೇನು ಟೈಮ್ ತೊಗೊಳೋದಿಲ್ಲ. ಒಂದು ಹತ್ತು ನಿಮಿಷದಲ್ಲಿ ಇದು ರೆಡಿ ಮಾಡ್ಕೋಬೋದು. ಕುಕ್ಕರಲ್ಲಿ ಬೇಳೆ ಇಟ್ಬಿಟ್ರೆ ಒಂದು ಐದು ನಿಮಿಷದ ಒಳಗೆ ಆಗುತ್ತೆ, ಬೇಗ ಕೂಗ್ಬಿಡುತ್ತೆ. ನಂತರ ಒಗ್ಗರಣೆ ಹಾಕೋದು, ಬೇಳೆ ಹಾಕೋದು, ಸಾಂಬಾರು ಪೌಡ್ರ್ ಹಾಕೋದು ಅಷ್ಟೇ, ಪಟ್ಟನೆ ಮುಗಿದು ಬಿಡುತ್ತೆ. ನೋಡಿ, ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು. ನೋಡಿ, ನಮ್ಮ ರಸಮ್ನ ನಿಮ್ಮ ಸ್ಟೈಲ್ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಎಲ್ಲ ವೀಡಿಯೋನ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಮ್ಮ ಸಿಂಪಲಾದ ರಸಮ್ಮು ಅನ್ನದ ಜೊತೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.